ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ಲ? Janani all in one YouTube ಚಾನಲ್ಗೆ ನಿಮಗೆ ಸ್ವಾಗತ. ನೋಡ್ರಿ, ಇವತ್ತಿನ ಈ ವಿಡಿಯೋ ಮಾಡೋಕೆ ಕಾರಣಪ್ಪ ಅಂದ್ರೆ ನಮ್ಮ ಮನೆಯೊಳಗೆ ದೋಣಿ ಪಡ್ಲಿಗೆ ತುಂಬ್ಸಾತಾರೆ. ಅದಕ್ಕೆ ಏನೇನು ಸ್ಪೆಷಲ್ ಮಾಡ್ತೇವೆ ಅಂದ್ರೆ ಮುಳಗಾಯಿ ಪಲ್ಯ, ಒಂದೆರಡು ಥರದ ಪಲ್ಯ, ಬಾಳೆದೆಲೆ. ಮೈಲಾರ ಲಿಂಗಪ್ಪಗೆ ಮೇನ್ ಅಂದ್ರೆ ಬೆಲ್ಲದ ಬ್ಯಾಳಿ, ಚಪಾತಿ, ಆಮೇಲೆ ಕಡುಬು ಕೂಡ ಮಾಡ್ತಾರೆ ರೀ. ಗ್ವಾರಪ್ಪಜ್ಜರು ಬಂದಾರ್ರಿ, ಹಂಗೆ ಗ್ವಾರಮ್ಮರು ಬಂದಾರ. ನೋಡ್ರಿ, ಮೈಲಾರ ಲಿಂಗಪ್ಪಂದ ಶಿಬಾರ ಬರತ್ತಾರ ಕಂಬಳಿ ಮೇಲೆ. ಏನಪ್ಪ ಶಿಬಾರದಾಗ ಏನೇನು ಇರ್ತೈತಿ ಅಂದ್ರೆ ಡಮರು, ತ್ರಿಶೂಲ, ಹಾವು, ಈ ಥರ ಅಕ್ಕಿಯಿಂದ ಚಿತ್ರ ಬಿಡಿಸ್ತಾರ್ರಿ ಮೈಲಾರ ಲಿಂಗಪ್ಪನ ಶಿಬಾರ. ಅದನ್ನು ಗ್ವಾರಪ್ಪಜ್ಜರು ತೆಗ್ಯಾಕತ್ತಾರ್ರಿ.
ನಾವೆಲ್ಲ ಲೋಬನ್ ಹಾಕ್ತಾರೆ ಸುಮಾರು ಕೂತ್ಕೊಂಡೆ.
ಇಲ್ಲ ಬೇ, ಯಾಕ?
ನೋಡು, ಲೋಬನ್ ಹಾಕ ರೊಟ್ಟಿ ಮಾಡಿದ್ವಿ.
ದೋಣಿ ಪಡ್ಲಿಗಿನ ಭರತ್ ಹುಣ್ಣಿಮೆ ಮುಂದೆ ಬರ್ತೈತಲ್ರಿ ಮೈಲಾರ ಲಿಂಗಪ್ಪನ ಕಾರ್ಣಿಕ, ಅದ್ರ ಮುಂಚೆ ಒಂದಿಷ್ಟು ದಿನ ಮುಂಚೆನ ತುಂಬಿಸ್ತಾರೆ ರೀ. ಆ ದೇವ್ರ ವಾರದ ದಿನ ಅಂದ್ರೆ ಗುರುವಾರ ಇಲ್ಲ ಭಾನುವಾರ ತುಂಬಿಸ್ತಾರೆ ರೀ. ಇದನ್ನ ಯಾಕೆ ತುಂಬಿಸ್ತಾರ ಅಂದ್ರೆ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸಿರಿ ಸಂಪತ್ತು ತುಂಬಿರಲಿ ಅಂಥೇಳಿ ದೋಣಿ ಪಡ್ಲಿಗಿನ ತುಂಬಿಸ್ತಾರೆ ರೀ. ಇಲ್ಲಿ ಕಾಯ್ಕೋಲು ಮತ್ತು ದೀವಿಟ್ಗಿ ಇಟ್ಟೇವ್ರಿ. ದೀವಿಟ್ಗಿಗೆ ಪತ್ತದ ಅರ್ಬಿ ಸುತ್ತೇವಿ. ಆಮೇಲೆ ಬಾಳೆಹಣ್ಣು ಹಣ್ಣು ತುಪ್ಪಕ್ಕೆ, ಆಮೇಲೆ ಅಡ್ಕೆ ಎಲೆ ಉಡಿ ಮಾಡಿ ಇಟ್ಟೇವ್ರಿ. ನೋಡ್ರಿ, ಈ ಥರ ಐದು ದೋಣಿ ಐದು ಪಡ್ಲಿಗೆ ಇಟ್ಟಿರ್ತೇವಿ. ಎಲ್ಲದಕ್ಕೂ ಅದನ್ನು ಎಡೆ ಮಾಡಿ ಇಡೋದ್ರಿ. ಆಮೇಲೆ ಐದು ತಿನಿಸಿ ತರಕಾರಿ ಇಟ್ಟಿರ್ತಾರೆ ರೀ. ಉಳ್ಳಾಗಡ್ಡಿ, ಗಜ್ರಿ, ಮುಳಗಾಯಿ, ಸೌತೆಕಾಯಿ, ಆಮೇಲೆ ಇನ್ನೊಂದು ಸರ ಕಡ್ಲೆ ಗಿಡನೂ ಇಟ್ಟಿರ್ತಾರೆ ರೀ. ನೋಡಿರಿ, ಎಲ್ಲ ಥರದ ಅಡ್ಗೆನೂ, ಪಲ್ಯ, ಹುಗ್ಗಿ, ಸ್ವೀಟ್ ಅದನ್ನೆಲ್ಲ ಹಿಂಗೆ ಐದು ದೋಣಿ ಪಡ್ಲಿಗೆಗೂ ಸ್ವಲ್ಪ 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 ಆಗಿ ನೀಡ್ಬೇಕ್ರಿ. ಆಮೇಲೆ ಪಡ್ಲಿಗೆಗೆ ಬ್ಲೌಸ್ ಪೀಸ್ ಇಟ್ಟಿರ್ತಾರೆ ರೀ. ಆಮೇಲೆ ದೋಣಿಗೆ ಒಂದು ಟವಲ್ ಪೀಸ್ ಇಟ್ಟಿರ್ತಾರೆ ರೀ. ನೋಡಿರಿ, ದೀವಿಟ್ಗಿನ ಹಚ್ಚಾತಾರ ಮೈಲಾರ ಲಿಂಗಪ್ಪಗೆ. ಇದು ಭಾಳ ಇಷ್ಟ ರೀ ದೀವಿಟ್ಗಿ ಕಾಯ್ಕೋಲು. ಕುದ್ರಿಕಾರರು ಇರ್ತಾರೆ ರೀ.
ಈ ಟೈಮ್ನಾಗ ಎಲ್ಲ ಹೆಣ್ಣು ದೇವರು ಮತ್ತು ಗಂಡು ದೇವ್ರನ್ನ ನೆಗ್ ನೆನೆದು ಜೋಗ ಹಾಕ್ತಾರ ಅಂತ ಹೇಳ್ತಾರೆ ನಮ್ಮ ಕಡೆ. ಜೋಗ ಹಾಕೋದು ಅಂದ್ರೆ ಎಲ್ಲ ಹೆಣ್ಣು ದೇವ್ರನ್ನ ನೆನೆಯೋದು.
ಕಾಯಿ ಜಾನುಗೊಂದು ಕೊಡು, ನೀವೊಂದು ಹಿಡ್ಕ. ತಬರಿ.
ಇತ್ತ ಹೊಳ್ಳಿ
ಪರಸ್ಕಡ ತಾಯಿ ನಿನ್ನ ಪರಶುರಾಮ ನಿನ್ನ
ಹಿಡ್ಕೊ.
ಎಕ್ಕಯ್ಯ ಬೇನುಟ್ಗಿ ತಾಯಿ ನಿನ್ನ ಮಾತಂಗ್ಯವ್ವ ನಿನ್ನ.
ನಿಮ್ ಫೋನ್ ಕೊಡ್ರಿ, ಮಾಡ್ತಾರೆ.
ಕುದ್ರಿಕಾರರು ಮೈಲಾರಲಿಂಗಪ್ಪನ ಸೇವೆ ಮಾಡಾತಾರ್ರಿ. ಕುದ್ರಿಕಾರರು ಅಂದ್ರೆ ಮೈಲಾರಲಿಂಗೇಶ್ವರನ ವಾಹನ. ಅವ್ರಿಗೆ ದಾಣಿ ಮಂಡಕ್ಕಿ ಕೊಡ್ತಾರೆ. ದಾಣಿ ಮಂಡಕ್ಕಿ ಅಂದರೆ ಖಾರ ಮಂಡಕ್ಕಿ. ಈ ರೀತಿ ಎಲ್ಲರೂ ಹೊರಗೆ ಬಂದು ಆರತಿ ದಿವಿಟ್ಗಿ ಎಲ್ಲ ಹಿಡ್ಕೊಂಡು ಭಾಳ ಮಸ್ತ್ ಚಾಕ್ರಿ ಮಾಡ್ತಾರೆ ರೀ ಕುದ್ರಿಕಾರರು. ಲಾಸ್ಟಿಗೆ ವಿಠೋಬನ್ ಪೂಜೆ ಮಾಡಾತ್ತಾರ್ರಿ. ಅಂದ್ರೆ ವಿಠೋಬನ್ನ ನೆನ್ಸಾತಾರ. ಮೈಲಾರಲಿಂಗಪ್ಪಂದ ಇನ್ನೊಂದು ರೂಪ ವಿಠೋಬ ದೇವ್ರಿ ಹಾಗೂ ಖಂಡೋಬಾ ಅಂತ ಹೇಳ್ತಾರ್ರಿ. ಈ ಪೂಜೆನ ಅಥವಾ ದೋಣಿ ಪಡ್ಲಿಗೆ ತುಂಬ್ಸೋದನ್ನ ನಾವು ಭರತ್ ಹುಣ್ಣಿಮೆ ಮೈಲಾರಲಿಂಗಪ್ಪನ ಕಾರ್ಣಿಕ ಆಕೇತಲ್ರಿ, ಅದ್ರ ಮುಂಚೆ ಗುರುವಾರ ಇಲ್ಲ ಭಾನುವಾರ ಆ ದೇವ್ರ ವಾರದ ದಿನಾನ ಮಾಡಿ ಮುಗಿಸ್ತೇವ್ರಿ. ಆಮೇಲೆ ಮೈಲಾರಲಿಂಗಪ್ಪನ ಕಾರ್ಣಿಕ ಆಕೇತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.